ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಸೇತುವಾದಂತೆ ಬಂದೆ ನೀನು.
ಹತ್ತೈತಿ ತಂಡೆ ಬೆಚ್ಚ ನಿನ್ನ ಗುಂಡೆ, ಬಾಯಾಗ ಇಡತೀನಿ ಉಂಡೆ, ಎತ್ತರ ಐತಿ ಹುಡುಗಿ ನಿನ್ನ ತಿಂಡಿ. ಹೇಳ್ರಿ ಮತ್ತೆ.
ಹೇಳ.
ಹೇಳ್ರಿ.
ಹೇಳ.
ನಿಮ್ದೊಳಗ ಚಲೋ ಮಾಡ್ಲೇನ್ರಿ?
ಏನೋ ನಿನ್ನ ಹೆಣ ಎತ್ಲಿ.
ಓ, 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 ಓ,
ಸುದ್ಗೆ ತಮ್ಮ.
ಅಯ್ಯೋ ಮುರಿತ್ರ ಯಪ್ಪ, ನನ್ ದೇವ್ರ ಕ್ವಾಣ ಬಂದಂಗ ಬಂದ್ ಡಕ್ಕಲ್ ಅಂತ ಆದ್ಬಿಟ್ರಿ ಗಾಡಿ ಇರೋದ ರೂಟಿಗೆ ಬರಾಕ.
ಎರಡು ಗಂಟೆಗೆ ಬಂದೆಲ್ಲ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಚಪ್ಪರ ಮಾಡಿದ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ದೇವ ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಕೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ.
ಕಸ ಮೊಸರೆ ತೊಳಿತೀಯ? ಬೇಡ, ನಮ್ಮಪ್ಪ ಬೈತಾನ. ನಮಸ್ಕಾರ ಕಣಣ್ಣ. ಅವ ರನ್ನಿಂಗ್ ರೇಸ್ ಮಾಡಕ ಪ್ರಯತ್ನ ಪಡಕತ್ತಾನ. ಅದಕ್ಕ ಅಂತಾರಪ್ಪ, ಮೂರು ಬಿಟ್ಟರು ಊರಿಗ ದೊಡ್ಡೋರು ಅಂತ.
ಲಂಗಾದವನಿಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ತುಮ್ಮರಿ ಕೊಡಬಕ ತುನ್ನಿ ಹಾತಿನ್ಯ, ತಂದಿನಿ ಬೊಲ್ಲರ ನೋಡಕ ನೀ ಬಾರ, ಐತಂತ ಸೂಪರ್, ಇಬ್ಬರ ಕೂಡಿ ಹೋಗೋಣ ಹೈದ್ರಾಬಾದ ಟೋರ. ಏ ಮಾಲಕ್ರ, ಚಾ ಕುಡಿದ್ರ್ಯಾ? ಚಾ ಕುಡ್ದಿರ್ತೀರಿ ಬಿಡ. ಹಾಗಾರ ನಾವ್ ಇಲ್ಲೊಂದ್ ಹೇಳ್ತೀವಿ, ಹಾಡಾಡ್ತೀವಿ ಕೇಳ್ರಿ. ತಂದಿನಿ ಬೊಲ್ಲರ ನೋಡಕ ನೀ ಬಾರ, ಐತಂತ ಡ್ರೈವರ ಅದಿ ಬಾಳ ಜೋರ. ತಂದಿನಿ ಬೊಲ್ಲರ ಹೋಗೋಣ ಬಾರ, ಇಬ್ಬರ ಕೂಡಿ ಹೋಗೋಣ ಹೈದ್ರಾಬಾದ ಟೋರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಚಪ್ಪರ ಮಾಡಿದ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ.
ಅತ್ತೈತಿ ತಂಡಿ ಬಿತ್ತು ನಿನ್ನ ಗುಂಡಿ, ಬಾಯಾಗ ಇಡ್ತೀನಿ.
ತಿಂಡಿ ಎತ್ತರ ಐತಿ ಹುಡುಗಿ ನಿನ್ನ ತಿಂಡಿ, ಹತ್ತೈತಿ ತಂಡೆ ಬೆತ್ತ ನಿನ್ನ ಗುಂಡೆ, ಬಾಯಾಗ ಇಡತೀನಿ ಉಂಡೆ, ಎತ್ತರ ಐತಿ ಹುಡುಗಿ ನಿನ್ನ ತಿಂಡಿ.
ನಿಜವಾದ ಗಂಡೆಯಾದ್ರೆ ನೀನು, ಹೆಣ್ಣನ್ನ ಗೆಲ್ಲೋ ನೀನು, ಮನಸ್ಸನ್ನ ಸೆಳೆಯೋ ನೀನು, ಆಮೇಲೆ ಪ್ರೀತಿಯಲ್ಲವೇನು? ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಕೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ.
ಕಸ ಮುಸ್ರೆ ತೊಳಿತೀಯ?
ಓಕೆ, ಬರ್ತೀನಿ. ಲಂಗ ದಾವಣೆಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ. ಲಂಗ ದಾವಣೆಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ. ಚಾ ಚುಮ್ಮರಿ ಕೊಡಲಕ ತುನ್ನಿ ಆ ಚಿನ್ನ, ಚಾ ಚುಮ್ಮರಿ ಕೊಡಲಕ ಬಂದಿ ಆ ಚಿನ್ನ, ನೀ ಬರ್ತಿ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ.
ಸಮಾಧಾನ ಮಾಡ್ಕೊಳ್ಳೋ, ನಮ್ಮಪ್ಪ ಫೋನ ಕೊಡ್ಸಿಲ್ಲ ಮರಯ್ಯ.
ತಗೋ ತಗೋಬೇಕು ಒಂದು ಗೃಹಲಕ್ಷ್ಮಿಯಾಗ.
ಯಾಕಂತ ಕೇಳ. ಗೃಹಲಕ್ಷ್ಮಿಗೂ ತಗೋಬೇಕಂದ್ರ ಮದ್ವೆ ಆಗ್ಬೇಕು ನಿಮ್ಮ ಅವನ.
ಮದಿ
ನಮ್ಮಪ್ಪ ಮೊಬೈಲ್ ಕೊಡ್ಸಿದ್ರೆ ಎಲ್ಲಿ ಓಡೋಕ್ಕಳ ಅಂತ ಮೊಬೈಲ್ ಕೊಡವಲ್ಲ, ಇನ್ನೆಲ್ಲ ಗೃಹಲಕ್ಷ್ಮಿ ಬರ್ತತ್ತು ಅಪ್ಪ.
ಯಪ್ಪ, ಈ ಫೋನು ಹಾಳಾಗ್ಬಿಟ್ಟವ, ಅದಕ್ಕ ನಿಮ್ಮ ಅಪ್ಪ ಕೊಡಿಸಿಲ್ ನೋಡ.
ಫೋನ್ ಹಾಳಾಗಿಲ್ಲ, ನಿಮ್ಮಂತರ ಹಾಳು ಮಾಡಿರೋದದ.
ಮತ್ ನಾವ್ ಹಾಳಾಗ್ ಮಾಡ್ತೀರಿ ಬಿಡು, ಮತ್ ನೀವ್ ಯಾಕೆ ಮಾಡ್ತೀರಿ?
ನಾವೇನ್ ಮಾಡಿದ್ವಿ?
ನಾವೇನು ಮಾಡಿಲ್ಲ. ಹಾಗಾರ ನಾನೊಂದ್ ಹಾಡ್ ಹಾಡ್ತೀನಿ ನೋಡಗರ.
ಹಾ
ತಂದಿನಿ ಬೊಲ್ಲರ ನೋಡಕ ನೀ ಬಾರ, ಐತಂತ ಸೂಪರ್, ಇಬ್ಬರ ಕೂಡಿ ಹೋಗೋಣ ಹೈದ್ರಾಬಾದ ಟೋರ. ತಂದಿನಿ ಬೊಲ್ಲರ ನೋಡಕ ನೀ ಬಾರ, ಇಬ್ಬರು ಕೂಡಿ ಹೋಗೋಣ ಹೈದ್ರಾಬಾದ ಟೋರ.
ಬೇಡ, ನಮ್ಮಪ್ಪ
ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ಬಂದು ನಿಲ್ಲು.
ಅತಿಬಳ ಹುಡುಗಿ ಉಳ್ಳಗಡಿಗೆ ಸರಿಯಿಲ್ಲ ನಿನ್ನ ನಡುವಳಿಕೆ. ಅತಿಬಳ ಹುಡುಗಿ ಉಳ್ಳಗಡಿಗೆ ಸರಿಯಿಲ್ಲ ನಿನ್ನ ನಡುವಳಿಕೆ. ನಿನ್ನ ಬಂದ ಊರ ತಿರುಗಾಡಿ ಹುಡುಗರು ಹೊರುತರ ಬಲುಜಾಗಿ. ನಿನ್ನ ಬಂದ ಊರ ತಿರುಗಾಡಿ ಹುಡುಗರು ಹೊರುತರ ಬಲುಜಾಗಿ.
ಕೇಳ್ಕೊಂಡ್ ಕುಂದ್ರ ನಮ್ಮಪ್ಪ ಮಸ್ತಾನ ಕೊಚ್ಚಾಕ್ಬಿಡ್ತಾನ ಆಟ. ಸೀದಾ ಹೋಗ್ಬೇಕು.
ನಮಸ್ಕಾರ ಕಣಣ್ಣ. ಅವ ರನ್ನಿಂಗ್ ರೇಸ್ ಮಾಡಕ ಪ್ರಯತ್ನ ಪಡಕತ್ತಾನ.
ಅಯ್ಯೋ ಮುರಿತ್ರೋ ಯಪ್ಪ, ನಂದು ಕಾಲು ಮುರಿತೋ, ಕಾಲು ಮುರಿತೆ.
ಅಲ್ಲ, ಈ ಊರಾಗ ಬರೋ ಡ್ಯಾನ್ಸ್ ಹೊಡೆಯವ ಏನಂತೀನಿ ಮತ್ತ.
ಡ್ಯಾಶ್.
ಹರಿದ್ರ ಯಪ್ಪ ನಮ್ ಸರ್ಕಾರದ ಹರಿದ ಯಪ್ಪ. ಏ ಯಾವನಲ್ಲ ನೀನ? ಹೋಗ ಬರ ಹೆಣ್ಮಕ್ಳ ಕಣ್ಣಿಗಿಡ ಕಾಣ್ತಾವ ಇಲ್ಲ ಅಂತೀನಿ ಮತ್ತ. ಯಾಕ ನಿಮ್ಮವನ ಯಾಕಂತೀನಿ?
ಓ ಹೋ, ಸಮಾಧಾನ.
ನಿನ್ನ ಚೊಣ್ಣ ಹಾರ್ತು ಜೋಳಿಗೆ ಮಾಡ್ಲೇನ? ಇಲ್ಲ ನಾಲ್ಕು ಕೊಟ್ಟು ನಿನ್ನ ಗೆಡ್ಡೆ ಮೂತಿ ತಿರುವಂಗ್ ಮಾಡ್ಲೇನ ಮತ್ ನಿಮ್ಮವನ? ಯಾಕಲ್ಲ ನಿಮ್ಮವನ ನಿದ್ದೆಗಣ್ಣ ಹೊಂಟಿನ ನೀನ?
ನೀವಾಗಿನ ಕೊಡ್ತೀರಪ್ಪ ಅಂದ ಇಷ್ಟು ಜುಲ್ಮಿ ಮಾಡ್ತೀರಂದ್ರ ಇಸ್ಕೊಳಕ್ ನಮ್ಮ ಅಪ್ಪಂದ ಹೆಂಗ್ ಗಂಟೋಗೈತ್ರಿ? ಅಲ್ರಿ, ನಾ ಹುಡುಗ್ಯಾರ ಗುಂಗಿಡ್ದ ಹಗಲ್ಗನ್ಸ್ ಕಾಣ್ತಾ ಹೊಂಟಿದ್ನ್ಯಾ. ಅಷ್ಟ್ರೊಳಗ್ ನೀವು ದೇವ್ರ ಕ್ವಾಣ ಬಂದಂಗ ಬಂದ್ ಡಕ್ಕಲ್ ಅಂತ ಆದ್ಬಿಟ್ರಿ. ಅಷ್ಟಕ್ಕ ನಮ್ಮ ವಾಲ್ ತಿರ್ಗೋ ಪಾನ್ರಿ ಡೊಂಕ್ ಆಗೈತ್ರಿ, ಡೊಂಕ್ ಆಗೈತಿ.
ಯಾಕಲ್ಲ ಆ ಪಿಂಜರ ಹಳೆ ಪಿಂಜರ ಬರ್ ಬರ್ತಾ ಮೈ ಮೇಲೆ ಬರಕತ್ತಿಯಲ್ಲ, ಯಾಕೆ ಹೆಂಗೈತಿನ ಮೈಯಾಗ ಅಂತೀನಿ? ಯಾಕ ಯಾಕ ಅದ್ರಾಗೂ ಪಾನ್ ಹಿಡ್ಕೊಂಡು ಬರಕತ್ತಿಲ್ಲ, ಏನ್ ಮಾಡ್ಬೇಕು ಅಂತ ಬರಕತ್ತೀಯ ನಿಮ್ಮವನ? ಜೋಕುಮಾರ, ಹಳೆ ಜೋಕುಮಾರ.
ನೋಡ್ರಿ, ಅಂತೂ ಚೆನ್ನಾಗಿ ಮಾತಾಡಿ ಉಳ್ಕೊಂಡ್ರಿ.
ಯಾಕ ಮತ್ತ
ಹಳೆ ಜೋಕ್ಮಾರ್ ಅಂತ ಅಂದ, ಏನ್ ಹೊಸ ಜೋಕ್ಮಾರ್ ಅಂತ ಏನ್ ಅನ್ಲಿಲ್ಲಲ್ಲ. ಈಗ ಏನಪ್ಪಾ ಅಂದ್ರಲ್ಲ ಹಳೆ ಜೋಕ್ಮಾರ್ ಅಂತ, ಅದಕ್ಕಂತಾರ್ರಿ ರಾಜ ಮಾತಂತ.
ಅದಕ್ಕ ಅಂತಾರಪ್ಪ, ಮೂರು ಬಿಟ್ಟರು ಊರಿಗ ದೊಡ್ಡೋರಂತ.
ಯಾಕ್ರಿ
ಅದ ಜಾತಿಗೆ ಸೇರ್ದವ್ ನೋಡ್ರಿ ಇವ ಅಂತೀನಿ.
ಯಾಕ್ರಿ ಹೆಂಗ್ ಹೆಂಗ್ ಮಾತಾಡಕ್ ಕೂತಿರಲ್ಲ, ಹೆಂಗ್ ಮಾತಾಡ್ತೀರಲ್ಲ ನೀವ?
ಮತ್ತಿನ್ನೇನು ಮರಯ್ಯ, ಜೋಕುಮಾರ ಹಳೆ ಜೋಕುಮಾರ ಅಂದ್ರ ನಿನಗೆ ಚಂದಾಗ ಬೈದಂಗಾತೇನ ಮತ್ತೆ?
ಹೌದ್ರಿ, ಮತ್ತ ಬೈಯೋದ್ರೊಳಗ್ ನಾವ್ ಸ್ವಲ್ಪ ಸುಧಾರಿಸಿ ಬೈದ್ರಿ ಅಲ್ರಿ. ಎಲ್ ಬಿಡ್ರಿ, ನಿಮ್ದ್ರೊಳಗ ಚಲೋ ಮಾಡ್ಲೇನ್ರಿ?
ಹಾ ಬಿಟ್ಟಿನ ಹೇಳ್ರಿ. ಏನೋ ನಿನ್ ಹೆಣ ಎತ್ಲಿ ಏನ
ನಳ ರೀ, ನಳ ನಳ ಕರೆಂಟ್ ಚಲೋ ಮಾಡಿ ಅನ್ಯ.
ನಳ ಅಂದೇನ?
ಹ್ಞೂ ನಾ ಮತ್ಯ
ಅವ್ರ ರೊಚ್ಚಿಗೆ ಎದ್ದು ಬಿಡ್ರು ಮರಯ್ಯ, ವಾಲಿ ಬಿಡ್ರಿ.
ಹೇ,
ಅಂದಂಗ ನಿಮ್ಮದು ಏನ್ರಿ ಅದ ಹೆಸರು? ಹೆಸರು ಅಲ್ಲ ಬಾಯಿಲೆ ಯಾಕ ಅಲ್ಲ ಅತ್ತ ಒಂದ್ ಇತ್ತ ಒಂದ್ ಹೋಗ್ಬಿಟ್ಟವಲ್ಲ ಯಾಕ?
ನಮ್ಮ ಹೆಸರು ಅವು ದೇವ್ರ ಹುಟ್ಟವು, ಅವನ್ನೆಲ್ಲ ಕೇಳ್ಬಾರ ನೀವು.
ಮಮ್ಮ ಸುತ್ತಿಗೆ ತಮ್ಮ ಮಮ್ಮ ಪಾನ ತಂದು ಕೊಡ್ರಿ.
ಬ್ಯಾಡ್ ಬಿಡಪ್ಪ ಯಪ್ಪ, ಬಡದ್ ಗಿಡದ್ ಬಿಟ್ಟಾಳ.
ಅಲ್ಲ ಒಂದ್ ಸುತ್ತಿಗೆರ ಕೊಡ್ರು ಮರಯ್ಯ.
ನನ್ನ ಹೆಸರು ಮೇನ್ ಬಸ್ತಿ ಅಂತ, ತಮ್ಮ ಹೆಸರು?
ಹಾ ಅಯ್ಯವ್ವ, ರೂಟಿಗೆ ಬಂದ ಬಿಟ್ರೇನ?
ಹ್ಞೂನ್ರಿ, ಮತ್ತೆ ಗಾಡಿ ಇರೋದ ರೂಟಿಗೆ ಬರಾಕ.
ಎರಡು ಗಂಟೆಗೆ ಬಂದೆ ಅಲ್ಲ, ಅದ ಬೇಜಾರ್ ವಿಷಯ ಏನಪ್ಪಾ ಅಂದ್ರ. ಹೋಲಿ ಬಿಡ್ರಿ, ನನ್ನ ಹೆಸರು ಹೇಳ್ತೀನಿ ಕೇಳ್ರಿ.
ಹೇಳ್ರಿ ಮತ್ತೆ,
ಏಳ
ಹೇಳ್ರಿ, ಹೇಳ್ ಬಿಡ್ರಿ ಮತ್ತೆ.
ಏಳ ನನ್ನ ಏನ?
ಮಮ್ಮ ನಿಂದೆ ನಡಬರಕ ನನ್ನ ಹೆಸರು ಹೇಳಕ ನಾಚಿಕೆ ಆಕತ್ತಪ್ಪ.
ನಾಚಿಕೆ ಪಡಬೇಡ್ರಿ, ನಾಚಿಕೆ ಪಡಬೇಡ್ರಿ.
ಅದಲ್ಲ, ಕವಿ ಬ್ಯಾರ ಬರ್ದಾರ. ನನ್ನ ಹೆಸರು ಏ ನಿಮ್ಮವ್ರ ಗಿಡ್ಡಿ ಅಲ್ಲಿ ಸುಂದರು ಅಲ್ಲ, ನನ್ ಕಂಡ್ರ ಕಿಪ್ಪಿ ಕೀರ್ತಕಣ ಕಡಕತ್ತೀನಿ ನಾನು ನಿಮ್ಮ.
ನಾ ಹೇಳ್ರಿ.
ವಾಲಿ ಬೇಡ. ನನ್ನ ಹೆಸರು ಬನಶಂಕರಿ ಅಂತ. ಎಲ್ರ ಪ್ರೀತಿಯಿಂದ
ಅಳ ಅಳಬೇಡ ಅಳಬೇಡ, ಅವ್ರು ಹೇಳೋದ ಕರೆ ಇರತ್ ಮತ್ತೆ.
ಯಾಕೆಲ್ಲ ಹುಟ್ಟಿ ಅನ್ಸಕತ್ತೈತಪ್ಪ ಇವತ್ತೆಲ್ಲ. ನೀವ್ ಯಾವ್ದಾದ್ರು ಗಿಡ್ಡಿಗೆ ಪಟ್ಟಿ ಅಂತ ಮಾತ್ರ ಅನ್ನಕ್ ಹೋಗ್ಬಿಡ್ರಿ ನೋಡು ಮತ್ತ. ಹಾ, ಇಲ್ಲಿಂದ ಹಿಡ್ದು ಇಲ್ಲಿ ಮಟ್ಟ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ.
ಆಮೇಲೆ ಏನಾರ ಹೆಚ್ಚು ಕಮ್ಮಿ ಆತಂದ್ರ ಅಟ
ಹಾ, ಮತ್ತೇನಾರ ಕೌನ್ಸ್ನಾಗ ಹೊಡಿಬೇಡ್ರಿ.
ಹೋಗ್ಲಿ ಬಿಡ್ರಿ. ಅಂದಂಗ ನೀವೇನು ಕೆಲಸ ಮಾಡ್ತೀರಿ ಅಂತೀನಿ. ಕೈಯಾಗ ಬೇರೆ ಪಾಲ್ ಹಿಡ್ಕೊಂಡು ಬಂದಿರಲ್ಲ, ಏನ್ ಮಾಡ್ತೀರಿ, ಯಾವ ಊರು, ಏನ್ ಗತಿ?
ನಾನು ನಿಮ್ಮಂತ ಹುಡುಗಿಯರ್ ಕೊಡಕ ಕರೆಂಟ್ ಚಾಲೂ ಮಾಡಿ ನೀರ್ ಬಿಡ ಕೆಲಸ ಮಾಡ್ತೀನಿ ನೋಡ.
ಅಂದ್ರ ನೀವು ವಾಟರ್ ಮ್ಯಾನ್ ಏನ್ರಿ ಮತ್ತ?
ಹೌದಾ ನನ್ನ ಬನಶಂಕ್ರಿ?
ಯವ್ವ
ಯವ್ವ ಯವ್ವ ಯವ್ವ ಯವ್ವ.
ಹೋಲಿ ಬಿಡ್ರಿ, ಚಾಲು ಮಾಡ ನಿಮ್ಮೂರ.
ನಮ್ಮೂರು ಸಿದಿನೇಳಿ ಹತ್ರ ಒಟಪರಿವೆ ಅಂತ. ಈ ಕೂದ್ರಪತಿ ಗ್ರಾಮ ಪಂಚಾಯತಿ ಇದ್ದ ವರ್ಗಾಗಿ ಈ ನೆಲ್ಜೇರಿ ಗ್ರಾಮ ಪಂಚಾಯತಿ ಬಂದಿ ನೋಡ.
ಹಾ, ಹಂಗಂದ್ರ ಮತ್ತ
ಹ್ಞೂನ್ರಿ ಮತ್ಯ,
ಅಲ್ಲಿಂದ ಇಲ್ಲಿಗೆ ಬಂದಿರಿ?
ಹ್ಞೂನ್ರಿ ಮತ್ಯ, ಅಲ್ಲಿದ್ದ ಇಲ್ಲಿ ಬಂದಿ ಟ್ರಾನ್ಸ್ಫರ್ ಮಾಡ್ಕ್ಯಂದ.
ವಾಲಿ ಬಿಡಪ್ಪ, ನೀವು ಅಲ್ಲಿಂದ ನಮ್ಮೂರಿಗೆ ಬಂದಿದ್ದು ಭಾರಿ ಚಲೋ ಆತ್ರಿ ಅಣ್ಣಾರ.
ತಾಡೆ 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 ತಾಡೆ, ನೀವು ಏನಂತಾರ ಕರ್ರಿ, ರಾಡಿ ಅಂತ ಕರ್ದ್ ಬಿಡ್ರಿ, ಆದ್ರ ಅಣ್ಣ ಅಂತ ಮಾತ್ರ ಕರಿಬೇಡ್ರಿ.
ಯಾಕ? ಹಾ, ರಾಡಿ ಅಂದ್ರೇನ?
ರಾಡಿ ಅಂದ ಪ್ರೀತಿಯಿಂದ ನಮಗೆ ಬೇದಂಗ ಆಗತ್ರಿ. ನಮ್ ಭಾಷೆ ಅದ ಕೊಪ್ಪಳ ಭಾಷೆ, ನಿಮ್ಗೆ ಗೊತ್ತಾಗಲ್ಲದ.
ಮತ್ತ ಅಣ್ಣ ಅಂತ ಕರಿಬಾರ್ದೇನ?
ಹ್ಞೂನ್ರಿ ಮತ್ತೆ.
ಮತ್ತಿನ್ನೇನ ಕಾಕ ಅಂತ ಕರಿಲೇನ್ರಿ ಮತ್ತ?
ಏಯ್ ಕಾಕಂತ ಬೇಡ, ಮಗ ಅಂತ ಕರ್ದ್ ಬಿಡ. ಮೊದಲ ಸತ್ಯವು ನಾವನ ಮುಂಜಾನೆ ಯಾರ ಮಕ ನೋಡಿ ಬಂದೀನ್ರಿ. ಮೊದಲ ಹಳ್ಳಿ ಗೂಗ್ರಿ ಕಾಕ ಅಂತ ಕರಿತಾಳಂತೆ. ಒಂದು ಕೊಡಬಾರ್ದ ಕೊಡ್ತಪ್ಪ ಅಂದ್ರ ಮೊಸಳಿ ಮಾಂಗ್ಯನ್ ಮೊಸಳಿ ಆಗಿತ್ ಬಲ್ಲ ಜಾಕಿ. ಮತ್ತ
ಅಲ್ಲ, ಮತ್ತ ಇನ್ನೇನಂತಾರ ಕರಿಬೇಕ್ರಿ ನಿಮಗಂತೀನಿ.
ಪ್ರೀತಿಯಿಂದ ಪ್ರೀತಿಯಿಂದ ರೀ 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 ಮೇನ್ ಬಸ್ತಿಯವರ ಅಂದ್ರ ಸಾಕ.
ಅಲ್ಲ, ನಿನಗ ನೋಡಿದ್ರ ಪ್ರೀತಿಯರ ಹೆಂಗ್ ಹುಟ್ಟುತ್ತೋಪ?
ಉಡಿಸ್ಬೇಕ್ರಿ, ಉಡಿಸ್ಬೇಕ. ಎಂತೆಂತಾರ ಆಗ್ಯಾವ
ಆಗಂಗಿಲ್ಲಪ್ಪ ಅದ. ಹೋಲಿ ಬಿಡ್ರಿ. ಹಂಗಾರ ನಿಮಗ ಪ್ರೀತಿಯಿಂದ ಪ್ರೀತಿ ಬರಕತ್ತೆ ತಡೆಯೋ ನಿಮ್ಮ ಪ್ರೀತಿಯಿಂದ ಏನಂತ ಕರಿಬೇಕು?
ಮೇನ್ ಬಸ್ತಿ ಅವ್ರ ಅಂದ್ರ ಸಾಕ್ ನೋಡ್ರಿ ಮತ್ತೆ.
ಆತ್ ಬಿಡ್ರಿ.
ಪ್ರೀತಿಯಿಂದ ಮೀನ್ ಬಸ್ತಿ ಅವ್ರ ಸಾಕ
ಸಾಕ್ ಸಾಕ್ ಬಿಡು, ಮತ್ತೇನ.
ರೀ ಮೀನ್ ಬಸ್ತಿ ಅವ್ರ
ಓ ನನ್ನ ಬಂಗಾರಿ,
ಎಲ್ಲ ನನ್ನ ಸಿಂಗಾರಿ.
ಹೌದೇ ನನ್ನ ಬುಲ್ಬುಲ್ ಕರೆಕ್ಟ್ ಹೇಳ್ದೆ.
ಯಾವ ಪಿಂಡ್ರಿ ಕಾಲ ಬುಲ್ಬುಲ್ ತಕ ಹೋಗ್ಬಿಟ್ಟನ.
ನಿಮ್ಮಂತವ್ರ ನಮಗ ಪ್ರೀತಿಯಿಂದ ರೀ ಅಂತ ಕರ್ರ ಈಗಿನ ಕಾಲಕ್ಕ ಮಳೆ ಬೆಳೆ ಕಾಲ್ ಕಾಲಕ್ಕವ, ಇಲ್ಲಪ್ಪ ಅಂದ್ರ ಬರಗಾಲ ಬಿದ್ದ ಸತ್ತ ಸುಡ್ಗಾಡ್ ಸೇರ್ತಾರ ನೋಡ್ರಪ್ಪ ಜನ.
ಇಲ್ಲ ಅಂದ್ರ ಹೋಗ್ಲಿ ಬಿಡ್ರಿ. ಅಂದಂಗ ನೀವು ನಮ್ಮೂರಿಗೆ ಬಂದಿದ್ ಬಾಳ ಚಲೋ ಆತಪ್ಪ. ಮತ್ತ ನೀವು ಬೇಗ ನೀರ್ ಬಿಡ್ರಿ, ಯಾಕಂದ್ರ ನೀರ್ ಇಲ್ದಂಗ ಮೂರ್ ದಿವಸ ಆಗೈತೆ. ಮೂರ್ ದಿವಸ ನಮ್ಮ ಓಣ್ಯಾಗ ಎಲ್ಲಾ ಸುತ್ತಾರದ್ರು ಒಂದು ಹನಿ ನೀರಿಲ್ಲ. ಅದ್ರಾಗ ಬೇರೆ ನಮ್ಮಪ್ಪ ಅದನ ಯಾವಾಗ ನೋಡಿದ್ರು ನೀರ್ ನೀರು ನೀರು ಅಂತ ಎದೆ ಬಡ್ಕೊಂಡ್ ಸಾಯ್ತಿರ್ತಾನ. ಅದಕ್ಕ ನೀವು ಬೇಗ ಮೋಟ್ರ್ ಚಾಲು ಮಾಡಿ ನೀರ್ ಬಿಡಬಾರ್ದೇನ್ರಿ?
ಹಂಗಾದ್ರ ನನ್ನ ನಳದ ಪೈಪಿನ ಹತ್ರ ನಿಂದ ಕೊಡದ ಬಾ ಇಡ ಕರೆಂಟ್, ಆಮೇಲೆ ಬಟನ್ ಪ್ರೆಸ್ ಮಾಡ್ತೀನಿ, ಆಮೇಲೆ ನಿನ್ ಕೊಡ ತುಂಬಿಸ್ತೀನಿ. ಬೇಗ ಇಡ ನಿನ್ ಕೊಡದ ಬಾಯಿನ.
ನನ್ನ ಕೊಡ ತುಂಬಿಸುವಷ್ಟು ಕೆಪಾಸಿಟಿ ಐತೇನ ಮತ್ತ ನಿನ್ನ ನಳಕ?
ನೀ ಒಂದು ಗಟ್ಟಿ ಮನಸ್ಸು ಮಾಡಿ ಆಗ್ಬಿಡ್ತದ. ಮೆಲ್ಲಕ್ ಬಿಡಿ, ಮೊದ್ಲ ಆಸ್ಪತ್ರೆಗೆ ಹೋಗಿ ಬಂದಿವಿ.
ಅದ ಇನ್ನೊಂಚೂರು ಜೋರ ಹೊಡೆದು ನಿಗರ್ಕ ಬಿಡ್ತದ ಮ್ಯಾಗ.
ಹಾ ಮತ್ತೆ ಅದಕ್ಕ ಮತ್ತೆ ನಿಗರ್ಕೆ ಬಡ ಅನ್ನೋದಕ್ಕೆ ಹೇಳಕತ್ತೀನಿ.
ಯಾಕೆ ಯಾಕೆ
ಈ ಒಂದು ಗಟ್ಟಿ ಮನಸ್ಸು ಮಾಡಿ
ಅಲ್ಲ, ನಿಂದು ಒಂದ್ ಹೋಗೈತಲ್ಲ ಅದು,
ನಿಮ್ಮಂತ ಹುಡುಗಿಯರ್ ಪ್ರೀತಿ ಮಾಡಿ ಇದ್ದಿದ್ದೊಂದು ಉದುರಿ ಹೋಗೈತ್ ನೋಡ.
ಒಂದ್ ಯಾರಿಗೆ ಕೊಟ್ಟು ಬಂದಿ ಅದು?
ಅದ ನಮ್ಮ ಅತ್ತೆ ಈಕಿ ತಗೊಂಡ್ ಹೋಗ್ಯಾಳ ಆಕೆ, ನಮ್ಮ ಅತ್ತೆ ನಾಗವತ್ತೆ, ಆಕೆ ಕೊಟ್ಟು ಬಂದೀನಿ. ಒಂದು ನಿನಗ್ ಉಳ್ದೈತ್ ನೋಡ, ಬೇಕನ? ಹಾ ಇರ್ಲಿ ಬಿಡ.
ಅದನ್ನು ನಿನ್ನ ನಾಗವತ್ತಿಗ ಕೊಟ್ಟು ಬಾ.
ಹಾ ಆಕಿಗ ಕೊಟ್ಟು ಬರ್ತನ.
ಹಾ
ನಿನ್ನ ಕೊಡ ಒಂದು ಗಟ್ಟಿ ಮನಸ್ಸು ಮಾಡಿ ನನ್ನ ನಳದ ಬುಡಕ ನಿನ್ನ ಕೊಡ ಇಟ್ಟು ನೋಡ. ನಿನ್ನ ಕೊಡ ಅಷ್ಟೇ ಅಲ್ಲ, ಪಕ್ಕದ ಮನೆ ಅಂಟೆ ಅಂಡೆ ತುಂಬತ್ ನೋಡು ಮತ್ತೆ.
ಯಾರೋ ಪಕ್ಕದ ಮನೆ ಆಂಟಿ
ಆಯ್ಕೆ ಅವೆಲ್ಲ ಪರ್ಸನಲ್, ನೀವು ಕೇಳಬಾರ್ದು, ನಾವ್ ಹೇಳ್ಬಾರ್ದ. ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಲ್ಲ.
ಸಾಮಾನ್ಯರಲ್ಲಪ್ಪೋ ಈ ಗಂಡಸರು. ಇದ ವಯಸ್ಸಿಗೆ ಆಂಟಿ ಬೇಕಂತಿದ್ ಆಂಟಿ. ಹೋಗ್ಲಿ ಬಿಡೋ ಮರ್ಯ, ಹಾಗಾದ್ರೆ ಮತ್ತೆ ಯಾಕ ತಡ ಮಾಡ್ತಿ? ಚಾಲು ಮಾಡಾ ಬಿಡು ನಿನ್ನ ನಳನ.
ಹಂಗಾದ್ರೆ ಬೇಗ ತುಂಬಿಸ್ಕೊಡ ನಿನ್ನ ಕೊಡನ.
ಮಾಡಿದ್ದ ಮರತಾಳ ಒಟ್ಮರ್ವಿ ನಾಟಕದ ಬಂದಾಳ. ಮಾಡಿದ್ದ ಮರತಾಳ ಒಟ್ಮರ್ವಿ ನಾಟಕದ ಬಂದಾಳ. ಹೊಟ್ಟೆ ಉರುಸುತ್ತಾಳ ಬಗಲಗ ಕೂಸಂದು ತಂದಾಳ. ದೋಸ್ತ ಬಿಡ್ಬೇಕಾಗ್ತನ.
ಮಾಡಿದ್ದ ಮರತಾಳ ಒಟ್ಟರ್ವಿ ನಾಟಕ ಬಂದಾಳ, ಮಾಡಿದ್ದ ಮರತಾಳ ಒಟ್ಟರ್ವಿ ನಾಟಕ ಬಂದಾಳ, ಹೊಟ್ಟೆ ಹುರುತಾಳ ಬಗುಲಗ ಕೂಸು ತಂದಾಳ, ಹೊಟ್ಟೆ ಹುರುತಾಳ ಬಗುಲಗ ಕೂಸು ತಂದಾಳ. ಹೈಸ್ಕೂಲ್ ಕಾಲಿನ ಪಿಲ್ಲ ಗಲ್ಲಕ ಕೊಡಲೆನು ನಾಗಲ್ಲ, ಹೈಸ್ಕೂಲ್ ಕಾಲಿನ ಪಿಲ್ಲ ಗಲ್ಲಕ ಕೊಡಲೆನು ನಾಗಲ್ಲ, ಆಗಿನಿ ಬಾಗಲ್ಲ ಸಿರಿವಳ ಪಕ್ಕದ ಬುಲ್ಲ ಬುಲ್ಲ, ಆಗಿನಿ ಬಾಗಲ್ಲ ಸಿರಿವಳ ಪಕ್ಕದ ಬುಲ್ಲ ಬುಲ್ಲ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ನೀ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ನೀ ಟಾಟ, ಕುಡಿಸಿದಿ ಪ್ರೀತಿ ಪಾಠ ನಿಮ್ಮುವ ಮಾಡಿದಳ ನಂಗ ಮಾಟ, ಕುಡಿಸಿದಿ ಪ್ರೀತಿ ಪಾಠ ನಿಮ್ಮುವ ಮಾಡಿದಳ ನಂಗ ಮಾಟ. ಓದುವಂತ ಹಬ್ಬದಾಗ ನಾನು ಹೆಜ್ಜೆ ಹಾಡುವಾಗ, ಓದುವಂತ ಹಬ್ಬದಾಗ ನಾನು ಹೆಜ್ಜೆ ಹಾಡುವಾಗ, ಅಡುತ್ತಿರು ನನ್ನ ನಾದ ಹುಡುಗಿ ಮಾಡಿದಿ ನೀ ಫುಲ್ಲ, ಹಾಡುವಾಗ ನೀ ಆಟ ಹುಡುಗಿ ಮಾಡಿದಿ ನೀ ಪಾಠ. ಲಾ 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 ಲಾ.